ಮತ್ತು ವುಡ್ವರ್ಡ್ಸ್ ಅದು ಹಾಕೋದ್ರಿಂದ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಅದಕ್ಕೋಸ್ಕರನೇ ಅದು ಹಾಕಿದರೆ ಸ್ವಲ್ಪ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆ welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂತಂದರೆ, ಯಾರೋ ಕಮೆಂಟ್ ಮಾಡಿದರು, ಒಂದಿಬ್ಬರು ಮೂವರು ಕಮೆಂಟ್ ಮಾಡಿದ್ರಿ, ನಿಮ್ಮ ಮಕ್ಕಳು ಹೇಗೆ ದಪ್ಪ ಆದರು ಅದನ್ನ ಸ್ವಲ್ಪ ನಮಗೂ ಒಂದು ಸ್ವಲ್ಪ ತಿಳಿಸ್ಕೊಡಿ, ಮಕ್ಕಳು ತುಂಬ ಸಣ್ಣ ಇದ್ದಾರೆ, ಸ್ವಲ್ಪ ತಿಳಿಸ್ಕೊಡಿ ಅಂತ ಎಲ್ಲ ಕಮೆಂಟ್ ಮಾಡಿದ್ರಿ. ಸೊ ಹಂಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದೆ. ಹಾಗೆ ಇನ್ನು ಕೆಲವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಆಮೇಲೆ ಬಜೆ ಬೇರು, ಜಾಂಕಾಯ ಅದೆಲ್ಲ ಯಾಕೆ ಯೂಸ್ ಮಾಡ್ತಾರೆ ಅನ್ನೋದನ್ನು ಕೇಳಿದ್ದೀರಾ. ಹಾಗೆ ಎರಡೂ ಇದರಲ್ಲಿನೇ ಹೇಳ್ಬಿಡ್ತೀನಿ, ಯಾಕಂದರೆ ಎರಡಕ್ಕೂ ಅದೇ ದಪ್ಪ ಮಾಡೋಕ್ಕೆ ಕಾರಣವೂ ಅವೆರಡೂ ಅನುಕೂಲ ಆಗುತ್ತೆ. ಸೊ ಹಂಗಾಗಿ ಸ್ಟಾರ್ಟಿಂಗ್ ಫಸ್ಟು ನಾನು ಇದೇ ಹೇಳ್ಬಿಡ್ತೀನಿ, ಮಕ್ಕಳು ಹೆಂಗೆ ದಪ್ಪ ಮಾಡಿದೆ ಅನ್ನೋದನ್ನು ಹೇಳ್ತೀನಿ. ನಿಮಗಿದೆಲ್ಲ ಗೊತ್ತೇ ಇರುತ್ತೆ, ವುಡ್ವರ್ಡ್ಸ್ ಅಂತಂದೇಳಿ ಗೊತ್ತಿರುತ್ತೆ. ಬಟ್ ಏನಂದರೆ ಜಾಸ್ತಿ ಜನ ಹೇಳೋದೇ ಹಾಕಬೇಡಿ ಹಾಕಬೇಡಿ ಅಂತ ಹೇಳ್ತಾರೆ ಮಕ್ಕಳಿಗೆ. ಯಾಕಂದರೆ ಇದರಲ್ಲಿ ಆಲ್ಕೋಹಾಲ್ ಇದೆ, ಮತ್ತು ಸೋಡಿಯಮ್ ಇದೆ, ಮತ್ತು ಆಮೇಲೆ ಇನ್ನೇನು ಹೇಳ್ತಾರಲ್ಲಪ್ಪ, ಇದು ಶುಗರ್ ಇದೆ ಅಂತ ಎಲ್ಲ ಹೇಳ್ತಾರೆ. ಬಟ್ ಇದ್ದರೂ ಇರ್ಬೋದು, ಇಲ್ಲ ಅಂತಲ್ಲ. ಬಟ್ ನಿಮ್ಮ ಮಕ್ಕಳಿಗೆ ನೀವು ಕೊಡ್ತೀರಾ ಇಲ್ವಾ ಅದು ಗೊತ್ತಿಲ್ಲ ನನಗೆ. ಬಟ್ ನಾನು ಮಾತ್ರ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಯಾಕಂದರೆ ತೀರಾ ಅಂದರೆ ತೀರಾ ಸಣ್ಣ ಇದ್ದರು ಅವರು. ಇದು ಈ ಥರ ಇವಾಗ ಇವಳಿದ್ದಾಳೆ ಅಲ್ವಾ, ಈ ಥರನೂ ಇರ್ತಾ ಇರಲಿಲ್ಲ. ಇಷ್ಟೇ ಇಷ್ಟು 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 ಸಣ್ಣ ಅಂದರೆ ಇಷ್ಟೇ ಸಣ್ಣ, ಎತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಸಣ್ಣ ಇದ್ದರು. ನನಗೆ ಹೆಂಗೆ ಅನ್ಸೋದಂದರೆ, ಬೇರೆ ಮಕ್ಕಳನ್ನ ನೋಡಿದ್ರೆ ನನಗೆ ಬೇಜಾರಾಗೋದು, ಅಯ್ಯೋ ಅವರು ಎಷ್ಟು ದಪ್ಪ ಇದ್ದಾರೆ, ನನ್ನ ಮಕ್ಕಳು ಯಾಕೆ ದಪ್ಪ ಇಲ್ಲ, ಎಷ್ಟು ಸಣ್ಣ ಇದ್ದಾರೆ ಅಂತ. ನಾನು ಅವ್ರನ್ನೆಲ್ಲ ಕೇಳೋದು, ತೂಕ ಹೆಂಗಾದರು, ಹೆಂಗೆ ದಪ್ಪ ಮಾಡಿದ್ರಿ ಅಂತದೆಲ್ಲ ಕೇಳ್ತಾಯಿದ್ದೆ ನಾನು. ತುಂಬ ಜನ ಆಲ್ಮೋಸ್ಟು ವುಡ್ವರ್ಡ್ಸ್ ಹಾಕಿದ ಮೇಲೇ ಮಕ್ಕಳು ದಪ್ಪ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಸೊ ಹಂಗಾಗಿ ನಾನು ಇದನ್ನೇ ಕಂಟಿನ್ಯೂ ಆಗಿ ಕೊಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿಗಿದೆ ನೋಡಿ, ಇದು ಕೊಡ್ತಾ ಇರೋದು ನಾನು ಕಂಟಿನ್ಯೂ ಆಗಿ ಕೊಟ್ಟಿದ್ದೀನಿ ನಾನು. ಇದು ಎಷ್ಟು ಕೊಡ್ತೀನಿ ಅಂದರೆ, ಇಲ್ಲಿ 2.5 ml ಇದೆ ಅಲ್ವಾ, ಇಲ್ಲಿಗೆ 1 ml ಇಷ್ಟು ಕೊಟ್ಟರೆ ಸಾಕು. 1 ml ಅಥವಾ 2.5 ml ಕೊಟ್ಟರೆ ಸಾಕು. ನಾನು 2 ಟೈಮ್ ಕೊಡ್ತೀನಿ. ಬೆಳಿಗ್ಗೆ ಒಂದು 5:30 ಅಥವಾ 6 ಗಂಟೆಗೆ ಒಂದು ಸರಿ ಕೊಟ್ಬಿಡ್ತೀನಿ. ಹಳೆ ಒತ್ತರಿಲಿ ಕೊಟ್ಟರೆ ಜೀರ್ಣಶಕ್ತಿ ಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಮತ್ತು ಸಾಯಂಕಾಲನೂ ಅದೇ ಸೇಮ್ 2 ml ಇಷ್ಟೇ ಇಲ್ಲಿಗೆ ಕೊಡ್ತೀನಿ, ಜಾಸ್ತಿ ಕೊಡಲ್ಲ ನಾನು. ಇಲ್ಲ ನೀವು ಒಂದು ಸ್ಪೂನ್ ಇದ್ದರೆ ಒಂದು ಸ್ಪೂನು ಕೊಟ್ಟರೆ ಸಾಕು, ಜಾಸ್ತಿ ಎಲ್ಲ ಕೊಡೋಕ್ಕೆ ಹೋಗಬೇಡಿ ಮಕ್ಕಳಿಗೆ.
ಏನೇನೋ ಹೇಳ್ತಾರೆ, ಕಿಡ್ನಿ ಸ್ಟೋನ್ ಆಗುತ್ತೆ, ಏನೇನೋ ಹೇಳ್ತಾರೆ ತುಂಬ ಜನ ಇನ್ಸ್ಟಾಗ್ರಾಮ್ದಲ್ಲಿ ಅಥವಾ ಬೇರೆ ತಲೆ ಎಲ್ಲ ನೋಡಿದರೆ ಡಾಕ್ಟ್ರೂ ಅದೇ ಹೇಳ್ತಾರೆ, ಕೊಡಬೇಡಿ ಅಂತೆಲ್ಲ ಹೇಳ್ತಾರೆ. ಬಟ್ ಅವ್ರ ಮಾತು ಕೇಳಿದರೆ ನನ್ನ ಮಕ್ಕಳು ಇನ್ನೂ ತೀರಾ ಸಣ್ಣನೇ ಇರ್ತಾಯಿದ್ರು. ಸೊ ಹಂಗಾಗಿ ನಾನು ಅವ್ರ ಮಾತೆಲ್ಲ ಕೇಳೋಕ್ಕೆ ಹೋಗಿಲ್ಲ. ಯಾಕಂದರೆ ಹಳ್ಳಿ ಕಡೆ ಎಲ್ಲ ಇದು ಕೊಡ್ತಾರೆ, ಮಕ್ಕಳು ಹುಟ್ಟಿ ಒಂದು 16 ದಿನ ಅಥವಾ ಒಂದು ತಿಂಗಳಿಗೆ ಇದು ಸ್ಟಾರ್ಟ್ ಮಾಡಿಬಿಡ್ತಾರೆ ಅವರು. ಸೊ ಹಂಗಾಗಿ ನಾನು ಅವ್ರದ್ದು ಮಾತೆಲ್ಲ ಕೇಳಿ ಎಷ್ಟು ಕೊಟ್ಟಿರೋದೆಲ್ಲ ಕೇಳಿದ್ದೀನಿ, ಆ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ. ಸೊ ಹಂಗಾಗಿ ನಾನು ಅವ್ರ ಮಾತು ಕೇಳಿಬಿಟ್ಟೆ ನಾನು ಕೊಡ್ತಾಯಿದ್ದೀನಿ. ನಿಮ್ಮ ಮಕ್ಕಳಿಗೆ ನೀವು ನಿಮ್ಮ ಇಷ್ಟ ಕೊಡೋಂಗಿದ್ರೆ ಕೊಡಿ, ಇಲ್ಲಾಂದರೆ ಇಲ್ಲ, ಬಲವಂತ ಇಲ್ಲ. ಬಟ್ ನನ್ನ ಮಕ್ಕಳಿಗೆ ನಾನು ಇದು ಕೊಟ್ಟ ಮೇಲೇ ದಪ್ಪ ಆಗಿರೋದು, ಒಂದು ಲೆವೆಲ್ಗೆ ಎತ್ಕೊಳ್ಳೋಷ್ಟು ದಪ್ಪ ಆಗಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಇವಳು ಋಷಿಕಾ, ಇವಳು ಎದ್ಬಿಟ್ಟಿದ್ದಾಳೆ, ಇವಳು ಋತಿಕಾ ಇಲ್ಲಿ ಮಲ್ಕೊಂಡಿದ್ದಾಳೆ. ಸೊ ಹಂಗಾಗಿ ಇವಾಗ ಇವಳು ಸೈಲೆಂಟಾಗಿ ಇದ್ದಾಳೆ ಅಂತಂದೇಳಿ ವೀಡಿಯೋ ಮಾಡಿದೆ ನಾನು. ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಆಗೋಯ್ತು. ಇದು ಹಾಕಿದ ಮೇಲೇ ಮಕ್ಕಳು ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ಬಿಟ್ರು ನನಗೆ. ಅದಕ್ಕೋಸ್ಕರ ಇದು ಒಂದು ವರ್ಷದವರೆಗೂ ಕೊಡ್ಬೋದಂತೆ, ಏನು ತೊಂದರೆ ಇಲ್ಲ. ಒಂದು ವರ್ಷದವರೆಗೂ ಕೊಡಿ, ಏನೂ ಆಗಲ್ಲ. ಯಾಕಂದರೆ ನಾನು ನನ್ನ ಮಕ್ಳು ನಾನು ಇಬ್ರಿಗೂ ಇದನ್ನೇ ಹಾಕಿರೋದು. ಬಟ್ ಏನಂದರೆ ಅವಳು ಬಾಡಿ ಸ್ವಲ್ಪ ಸಣ್ಣನೇ ಇರುತ್ತೆ, ಅವಳು ಏನು ಹಾಕಿದ್ರೂ ದಪ್ಪ ಆಗಲ್ಲ. ಅವಳು ಬಾಡಿ ಮೇಂಟೈನ್ ಅಂತಾರಲ್ವ, ಆ ಥರ ಮಾಡ್ತಾಳೆ. ಬಟ್ ಇವಳು ಆ ಥರ ಅಲ್ಲ, ಇವಳು ಸ್ವಲ್ಪ ದಪ್ಪ ಆಗ್ತಾಳೆ. ನನ್ನ ಮಕ್ಕಳು ದಪ್ಪ ಆಗೋಕ್ಕೆ ಇದೇ ಕಾರಣ, ಬೇರೆ ಏನಿಲ್ಲ. ನಾನು ಬೇರೆ ಏನೂ ಹಾಕೇ ಇಲ್ಲ. ಮತ್ತು ವುಡ್ವರ್ಡ್ಸ್ ಅದು ಹಾಕೋದ್ರಿಂದ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಅದಕ್ಕೋಸ್ಕರನೇ ಅದು ಹಾಕಿದರೆ ಸ್ವಲ್ಪ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಹಾಕಿದ ಮೇಲೆ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡೋದು ಅದೆಲ್ಲ ಕಲ್ತ್ಕೊಂಡಿದ್ದಾರೆ. ಇದು ಒಂದೇ ಆಗಲೂ ಇದು ಅರ್ಧ ಖಾಲಿ ಆಗಿದೆ, ಇದು ಖಾಲಿ ಆಗೋ ಥರ ಮತ್ತು ಅದನ್ನ ಕಂಟಿನ್ಯೂ ಮಾಡ್ತೀನಿ. ಒಂದು ವರ್ಷದವರೆಗೂ ಕೊಡ್ಬೋದಂತೆ, ಏನು ತೊಂದರೆ ಇಲ್ಲ. ಆಮೇಲೆ ಇಲ್ಲಿ ನೋಡಿ, ಇದು ಬಜೆ ಬೇರು ಮತ್ತು ಜಾಂಕಾಯ ಇದೆಲ್ಲದು ತಾಯಿ ಎದೆ ಹಾಲಲ್ಲಿ ತೇದಿ ಹಾಕಬೇಕು. ಬೆಳಗ್ಗೆನೇ 5:30 ಅಥವಾ 6 ಗಂಟೆಗೆ ಹಳೆ ಹೊತ್ರಿಲಿ ಮಕ್ಕಳಿಗೆ ಇದು ಕೊಡಬೇಕು. ಜಾಂಕಾಯಿ ಹಾಕೋದ್ರಿಂದ ಮಕ್ಕಳಿಗೆ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇದೆಲ್ಲ ಬಜೆ ಬೇರೆಲ್ಲ ಹಾಕೋದು ಮಕ್ಕಳಿಗೆ ಮಾತು ಬರಲಿ ಬೇಗ, ಮತ್ತು ಆಮೇಲೆ ಜೀರ್ಣಕ್ರಿಯೆ ಚೆನ್ನಾಗಾಗಲಿ ಅಂತಂದೇಳಿ ಇನ್ನೂ ಎಲ್ಲ ಇದೆ. ನಾನು ಆಗಲೇ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಪ್ರತಿಯೊಂದು ನಾನು ಏನೇನು ತೇದು ಹಾಕಿದ್ದೀನಿ ಅನ್ನೋದನ್ನು ಎಲ್ಲ ಹೇಳಿದ್ದೀನಿ ನಾನು. ನೋಡಿ, ಇದು ಅಜ್ವಾನ ಮತ್ತು ಇದು ಎಲ್ಲ ಸುಟ್ಟುಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದಿದು.
ನೋಡ್ತಾ ಇದ್ದೀರಲ್ವಾ, ಇದು ಪುಡಿ ಮಾಡಿ ಇಟ್ಕೊಂಡಿರೋದು. ಪುಡಿ ಮಾಡಿದ ಮೇಲೆ ಸೋಸ್ಕೋಬೇಕು. ಅದು ಬಟ್ಟೆಯಲ್ಲಿ ಸೋಸ್ಕೊಂಡು ತಾಯಿ ಎದೆ ಹಾಲಲ್ಲಿ ಒಂದು ಚೂರು ಚೂರು ಹಾಕಿ ಮಕ್ಕಳಿಗೆ ಕುಡಿಸ್ಬೇಕು. ನೀವು ಏನು ಅಂದರೆ ಬಜೆ ಬೇರನ್ನ ತೇದಂಗಿದ್ರೆ ತೇದ್ಬೋದು. ಆಮೇಲೆ ಒಂದು ಕೇರು ಗೀರು ಎಲ್ಲ ಹಾಕಿದ್ದೀನಿ. ಇದ್ರ ಬಗ್ಗೆ ವೀಡಿಯೋ ಇದೆ, ನೀವು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನ ನೀವು ನೋಡ್ಕೊಳ್ಳಿ. ಇದೆಲ್ಲ ಯಾವ ಥರ ತೇದಿದ್ದೀನಿ ಅನ್ನೋದು ನೋಡ್ಕೊಳ್ಳಿ. ಬಟ್ ಈ ಬಜೆ ಬೇರು ಮತ್ತು ಜಾಂಕಾಯಿ ಯಾಕೆ ಹಾಕ್ತೀರ ಅಂತ ಕೇಳಿದ್ರಲ್ವ, ಅವ್ರಿಗೆ ಈ ಕ್ವಶನ್ ಗೊತ್ತಾಯ್ತಾ? ಬಜೆ ಬೇರು ಹಾಕೋದು ಮಕ್ಕಳಿಗೆ ಮಾತು ಬೇಗ ಬರಲಿ ಅಂತ, ಮತ್ತು ಇದು ಜೀರ್ಣಕ್ರಿಯೆ ಚೆನ್ನಾಗಾಗಲಿ ಅಂತ. ಇದು ಜಾಂಕಾಯಿ ಹಾಕೋದು ಯಾಕಂತಂದರೆ ಮಕ್ಕಳು ನಿದ್ದೆ ಮಾಡ್ತಾರಂತೆ ಇದು ಹಾಕೋದ್ರಿಂದ. ಮಕ್ಕಳು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಷ್ಟು ಬೇಗ ದಪ್ಪ ಆಗ್ತಾರಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇದು ಹಾಕ್ತಾರೆ. ನಿಮ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಗೊತ್ತಾಯ್ತಲ್ವ ನನ್ನ ಮಕ್ಕಳಿಗೆ ಯಾವ ಥರ ದಪ್ಪ ಮಾಡಿದ್ದು ನಾನು ಅಂತಂದೇಳಿ. ಇದು ನಿಮ್ಮ ಇಷ್ಟ, ನೀವು ಕೊಡೋಂಗಿದ್ರೆ ಕೊಡಿ, ನಾನು ಯಾರಿಗೂ ಇದು ಮಾಡಲ್ಲ. ಬಟ್ ನನ್ನ ಮಕ್ಳಿಗೆ ಕೊಟ್ಟಿರೋದನ್ನು ನಾನು ನಿಮ್ಗೆ ಹೇಳ್ದೆ. ನೀವು ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇದು ಡಾಕ್ಟ್ರು ಹೇಳಿದ್ದಾರೆ ಕೊಡಬಾರ್ದಂತ ಹೇಳಿದ್ದಾರೆ, ನೀವು ಮಕ್ಕಳಿಗೆ ಕೊಡ್ತಾ ಇದ್ದೀರಾ ಅಂತಲೂ ನೀವು ಕೇಳ್ತೀರ ಕಮೆಂಟ್ ಬಾಕ್ಸಲ್ಲಿ. ಬಟ್ ಹೇಳ್ತಾ ಇದ್ದೀನಿ, ನಿಮ್ಮ ಇಷ್ಟ, ನೀವು ಕೊಡೋಂಗಿದ್ರೆ ಕೊಡಿ, ಇಲ್ಲಾಂದರೆ ಬೇಡ. ಬಟ್ ನಾನು ಕೊಟ್ಟ ಮೇಲೇ ಮಕ್ಕಳು ನಿಜವಾಗ್ಲೂ ಚೆನ್ನಾಗಾಗಿದ್ದಾರೆ ಇಬ್ಬರು. ಸೊ ಹಂಗಾಗಿ ನಾನು ಕೊಡ್ತಾಯಿದ್ದೀನಿ. ಇಬ್ಬರು ನೀವು ನೋಡ್ತಾ ಇದ್ದೀರಲ್ವ, ನಾನು ಯಾವಾಗಲೂ ವೀಡಿಯೋ ಮಾಡಿ ಹಾಕ್ತೀನಿ ಯಾವ ಥರ ಚೆನ್ನಾಗಾಗಿದ್ದಾರೆ ಅಂತಂದೇಳಿ. ಸೊ ಹಂಗಾಗಿ ಇದನ್ನ ಹಾಕಿ, ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಜೀರ್ಣಕ್ರಿಯೆ ಆಗುತ್ತೆ. ಮಕ್ಕಳಿಗೆ ಅರ್ಗಿಸ್ಕೊಳ್ಳೋಕ್ಕೆ ಸ್ವಲ್ಪ ಹಾಲು, ನಾವು ಹಾಲು ಕೊಟ್ಟಿರ್ತೀವಲ್ವ, ಇವಾಗ ತಾಯಿ ಅನ್ನ ಊಟ ಮಾಡ್ತಾಳೆ, ತರಕಾರಿ ಗಿರ್ಕಾರಿ ಎಲ್ಲ ಊಟ ಮಾಡ್ತಾಳೆ ತಾಯಿ. ಸೊ ಹಂಗಾಗಿ ಅದು ಹಾಲಾಗುತ್ತೆ. ಹಾಲಾದಾಗ ನಾವು ಮಕ್ಳಿಗೆ ಅದು ಕೊಡ್ತೀವಿ. ಮಕ್ಳಿಗೆ ಇನ್ನೂ ಜೀರ್ಣಕ್ರಿಯೆ ಬೆಳೆದಿರಲ್ಲ, ಅಷ್ಟೊಂದು ಜೀರ್ಣಿಸ್ಕೊಳ್ಳೋಕ್ಕೇನು ಶಕ್ತಿ ಇರಲ್ಲ ಮಕ್ಕಳಿಗೆ. ಸೊ ಹಂಗಾಗಿ ಇದು ಹಾಕೋದ್ರಿಂದ ಮಕ್ಕಳಿಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಮೋಷನು ಸರಿಯಾಗಿ ಹೋಗ್ತಾರೆ, ಅದಕ್ಕೋಸ್ಕರ ಅಷ್ಟೇ. ಆಮೇಲೆ ಮಕ್ಕಳು ಸ್ವಲ್ಪ ಮೈ ಬಿಟ್ಕೊತಾರೆ, ದಪ್ಪ ಆಗ್ತಾರೆ, ಅದಕ್ಕೆ ಇದನ್ನು ಹಾಕೋದು. ಸೊ ಹಂಗಾಗಿ ನಾನು ಹಾಕಿದ ಮೇಲೆ ಮಕ್ಕಳು ತುಂಬ ಚೆನ್ನಾಗಾದರು. ನೀವು ನೋಡ್ತಾ ಇರ್ಬೋದು. ನಾನು ಇವಳನ್ನ ತೋರಿಸ್ತೀನಿ, ಋಷಿಕನ. ಋಷಿಕ ಮಗ ಅಲ್ಲೋಡಮ್ಮ, ಗುಂಡಮ್ಮ, ಆಯ್ ಮಾಡು ಮಗಳು, I I. <laughs> ಇವಳು ಜಾಸ್ತಿ ನಾನು ನಿಮಗೆ ತೋರಿಸೋದೇ ಇಲ್ಲ. ಇವಳು ಯಾವಾಗಲೂ ಒಂದು ಸ್ವಲ್ಪ ನಿದ್ದೆ ಮಾಡ್ತಾ ಇರ್ತಾಳೆ ಜಾಸ್ತಿ. ಸೊ ಅದಕ್ಕೋಸ್ಕರ ಇದು ಟೂಸಿದೆ ಅಂತ ಅನ್ಕೊಬೇಡಿ, ನಾನು ಹಿಂಗೆ ಹಿಂಗೆ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಹಂಗಾಗ್ಬಿಟ್ಟಿದೆ ಅದು. ಆದರೂ ನನ್ನ ಮಕ್ಕಳಿಗೆ ಕೂದಲು ಸ್ವಲ್ಪ ಕಡಿಮೆನೇ. ಹಾಲು ಕೊಟ್ಟ ಮೇಲೆ ಚೆನ್ನಾಗಿ ತೇಗ್ಸಿ ಈ ಥರ ಕೂಡಿಸ್ಕೊಂಡು ಈ ಥರ ಮಾಡ್ಬೇಕು. ಹಿಂಗೆ ಇಲ್ಲಿ ರೂರ್ಕಂದ ಹಿಂಗೆ ಹಿಂಗೆ ಮಾಡಿದರೆ ಮಕ್ಕಳು ಟೇಗ್ತಾರೆ. ಮತ್ತು ಈ ಥರ ಮಾಡಬೇಕು. ಈ ಥರ ಮಾಡಿದಾಗ ಟೇಗೋವರೆಗೂ ಬಿಡೋಕ್ಕೆ ಹೋಗಬೇಡಿ ಮಕ್ಕಳನ್ನು, ತೇಗ್ಸಿ. <laughs> ಈ ಥರ ಹಾಲು ಕೊಟ್ಟು ಟೇಗ್ಸೋದ್ರಿಂದ ಏನಾಗುತ್ತೆ ಅಂದರೆ ಇನ್ನೂ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ, ಡೈಜೆಷನ್ ಮಾಡ್ಕೊತಾರೆ ಮಕ್ಕಳು. ಸೊ ಹಂಗಾಗಿ ನಾನು ಈ ಥರ ಹಾಲು ಕೊಟ್ಟ ಮೇಲೆ ಟೇಗ್ಸಿ ಅಂತ ಹೇಳೋದು ಇದಕ್ಕೆ ಅಷ್ಟೇ, ಏನಿಲ್ಲ. ನೀವು ಹಾಲು ಕೊಡೋ ಥರ ಹಂಗೆ ಮಲಗಿಸೋದ್ರಿಂದ ಏನಾಗುತ್ತೆ ಅಂದರೆ ಕಕ್ಕೊಂಬಿಡ್ತಾರೆ ಅವರು, ವೈಟ್ ವೈಟ್ ಬರುತ್ತಲ್ವ, ಆ ಥರ ಕಕ್ಕೊತಾರೆ ಜಾಸ್ತಿ. ಸೊ ಹಂಗಾಗಿ ಅದು ಕಕ್ಕೊಂತಾರಂತಂದೇಳಿ ನೀವೇನು ವರಿ ಮಾಡ್ಕೋಬೇಡಿ, ಅದು ಒಳ್ಳೇದೇನೆ. ಯಾಕಂದರೆ ಕಕ್ಕಿದ ಮಕ್ಕಳು ದಕ್ತಾರೆ ಅಂತ ಹೇಳ್ತಾರೆ, ಹಳ್ಳಿ ಕಡೆಗೆ ಮಾತು ಕೇಳಿರ್ಬೋದು ನೀವು, ಕಕ್ಕಿದ ಮಕ್ಕಳು ದಕ್ಕಿದಂಗೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಕಕ್ಕಿದ್ರೆ ಯಾಕೆ ಕಕ್ತಾರೆ ಅಂತಂದರೆ ಮಕ್ಕಳು ಅವಿನ್ನೂ ಬೆಳೀತಾ ಇರ್ತಾರಲ್ವ ಮಕ್ಕಳು. ಸೊ ಹಂಗಾಗಿ ಅವರು ಇದು ದೇಹದಲ್ಲಿ ವ್ಯಾರಿಯೇಷನ್ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಮಕ್ಕಳು ಕಕ್ತಾರೆ, ಅವರು ಬೆಳೆಯೋಕ್ಕೋಸ್ಕರನೇ ಕಕ್ಕೋದು. ಸೊ ಹಂಗಾಗಿ ನನ್ನ ಮಕ್ಕಳು ತುಂಬ ಹಾಲು ಕುಡಿದ್ರೆ ಎಲ್ಲ ಕಕ್ಕೊತಾರಂತ ಏನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹಿರಿಯರೆಲ್ಲ ಹೇಳಿರ್ತಾರೆ ಕಕ್ಕಿದ ಮಕ್ಕಳು ದಕ್ಕಿದಂಗೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಖುಷಿ ಪಡಿ. ಆಮೇಲೆ ಹಾಲು ಕೊಡೋ ಥರ ಈ ಥರ ಟೇಗ್ಸಿ, ಇಲ್ಲಿ ಮೇಲೆ ಹಾಕ್ಕೊಂಡು ಟೇಗ್ಸಿ, ಇಲ್ಲಾಂದರೆ ಹಿಂಗೆ ಟೇಗ್ಸಿ. ಮತ್ತು ಆಮೇಲೆ ತುಂಬ ಏನಾದರೂ ತೂಕ 1 kg 500 gram ಅಥವಾ 1 kg 800 gram ಏನಾದರೂ ಇದ್ದರೆ ಮಕ್ಕಳು, ಅವ್ರಿಗೆ ಏನು ಮಾಡಬೇಕಂದ್ರೆ ಈ ಥರ ಎದೆ ಭಾಗ ಇರುತ್ತಲ್ವ, ಇಲ್ಲಿ ಈ ಥರ ಹಿಂಗೆ ಮಕ್ಕಳನ್ನ, ಪಾಪ ಇವಳಿಗೇನು ಚಡ್ಡಿ ಗಿಡ್ಡಿ ಏನೂ ಹಾಕೇ ಇಲ್ಲ ನಾನು, ಅವಳು ಬರೇ ಸುಸು ಮಾಡ್ತಾಳೆ. ಸೊ ಅದಕ್ಕೋಸ್ಕರ ಚಡ್ಡಿ ಹಾಕಿಲ್ಲ. ಈ ಥರ ಇವಳು ನಿಂದ್ರಕ್ಕೆ ಹೋಗ್ತಾಳೆ. ಈ ಥರ ಹಾಕ್ಕೊಂಡು ಹಿಂಗಿರಿ. ಈ ಥರ ನಮಗೆ ಕಾವು ಕೊಟ್ಟಂಗೆ ಆಗುತ್ತೆ ಮಕ್ಕಳಿಗೆ. ಈ ಥರ ಕಾವು ಕೊಟ್ಟಾಗ ಏನಾಗುತ್ತೆ ಅಂದರೆ ತೂಕ ಜಾಸ್ತಿ ಆಗುತ್ತಂತೆ. ಅಂಗನವಾಡಿಯಲ್ಲೆಲ್ಲ ಹೇಳಿರ್ತಾರೆ. ಮತ್ತು ತಾಯಿ ಕಾರ್ಡಲ್ಲೆಲ್ಲ ಕಾಂಗೂರ್ ಅಂತ ಇರುತ್ತಲ್ವ, ಆ ಪೇಜ್ ನೀವು ಓದಿದರೆ ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾರ್ಯಾರು ಮಗುನ ಎತ್ಕೋಬೇಕು, ಆರೋಗ್ಯವಾಗಿರೋರಂತ ಮಾತ್ರ ಎತ್ಕೋಬೇಕು. ಅದು ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಆಗಿರ್ಬೋದು ಅಥವಾ ನೀವು ಆಗಿರ್ಬೋದು, ಮಗುನ ತಂದೆ ಆಗಿರ್ಬೋದು, ಯಾರು ಆರೋಗ್ಯವಾಗಿರ್ತಾರೆ ಅವರು ಮಗುನ ಹಿಂಗೆ 1 ತಾಸು 2 ತಾಸು ಅಥವಾ 24 ಅವರ್ಸು ಈ ಥರ 24 ಅವರ್ಸ್ ಅಂತ ಇಟ್ಕೊಳ್ಳೋಕ್ಕಾಗಲ್ಲ. ಬಟ್ ಯಾವಾಗ ಯಾವಾಗ ನಿಮಗೆ ಟೈಮ್ ಸಿಗುತ್ತೆ ಅವಾಗೆಲ್ಲ ಮಕ್ಕಳನ್ನ ಈ ಥರ ಹಿಂಗೆ ಎದೆ ಭಾಗದಲ್ಲಿ ಹಿಂಗೆ ತಬ್ಕೊಂಡು ಹಿಂಗೆ ಇಟ್ಕೊಳ್ಳಿ, ಮಕ್ಕಳು ಬೇಗ ದಪ್ಪ ಆಗ್ತಾರೆ. ಅದೆಲ್ಲ ಅಂಗನವಾಡಿಯಲ್ಲಿ ಹೇಳಿರ್ತಾರೆ, ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನನಗೆ ಗೊತ್ತಿದ್ದು ನಾನು ನಿಮಗೆ ಹೇಳಿದೆ. ಅವ್ರು ಹೇಳಿದರು ನನಗೆ, ಯಾಕಂದರೆ ನನ್ನ ಮಕ್ಕಳನ್ನು ತೂಕ ಕಡಿಮೆ ಇದ್ರಲ್ವ, ಸೊ ಹಂಗಾಗಿ ಅವ್ರು ನನಗೆ ಹೇಳಿದರು, ಅದನ್ನ ನಾನು ನಿಮ್ಗೆ ಹೇಳಿದೆ. ಅಷ್ಟೇ, ಇನ್ನೇನಿಲ್ಲ. Thanks for watching, ಧನ್ಯವಾದಗಳು ಎಲ್ಲರಿಗೂ. ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಯಾಕಂದರೆ ಇನ್ನು ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ ನಾನು ಮಾತಾಡೋಕ್ಕೆ, ಯಾಕಂದರೆ ಇವಾಗಲ್ವ ಸ್ಟಾರ್ಟ್ ಮಾಡಿರೋದು. ಬಟ್ ಎಲ್ಲರ ಥರ ಕಾನ್ಫಿಡೆಂಟ್ಗೆ ಸ್ವಲ್ಪ ಸ್ವಲ್ಪ ಇವಾಗ ಇವಾಗ ಎಲ್ಲ ಕಲ್ತ್ಕೊತಾ ಇದ್ದೀನಿ, ವೀಡಿಯೋ ಮಾಡೋದು ಅದೆಲ್ಲವುದು. ಸೊ ಹಂಗಾಗಿ ಏನಾದರೂ ತಪ್ಪು ಮಾತಾಡ್ದಲ್ಲಿ ನಿಮ್ಮ ಹೊಟ್ಟೆಗೆ ಹಾಕ್ಕೊಂಡು ಕ್ಷಮಿಸಿಬಿಡಿ. ಓಕೆ, ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.